ಇನ್ನು ಮುಂದಿನ ಸುದ್ದಿ ಯಾವುದಿದೆ ಅಂತ ನೋಡೋದಾದ್ರೆ, ಅನಧಿಕೃತ ಬೆಟ್ಟಿಂಗಿಗೆ 7 ವರ್ಷ ಜೈಲು, ಕೇಂದ್ರದಿಂದ ಮಸೂದೆ. Online game break, betting app ನಿಷೇಧ. ಈ ಕೆಲಸ ತುಂಬ ಒಳ್ಳೆಯ ಕೆಲಸ. ಯಾಕಂದರೆ ಎಷ್ಟೋ ಜನ ಈ ಆನ್ಲೈನ್ ಬೆಟ್ಟಿಂಗ್ ಆಡಿ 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 ಜೀವನ ಎಲ್ಲನೂ ಕಳ್ಕೊಂಡು ಬೀದಿಗೆ ಬಂದ್ಬಿಟ್ಟಿದ್ದಾರೆ. ಒನ್ಸ್ ಆಟ ಆಡೋದಕ್ಕೆ ಶುರು ಮಾಡಿದ್ರು ಅಂತಂದರೆ ಮನೆ ಮಠ ಆಸ್ತಿ ಅಂತಸ್ತು ಎಲ್ಲ ಮಾರ್ಕೊಂಡು ಬೀದಿಗೆ ಬಂದವರೇ ಹೆಚ್ಚು. ಸೊ ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನೋದು ಭಾಳಷ್ಟು ಪೋಷಕರು, ಭಾಳಷ್ಟು ಮಂದಿಗಳ ಬೇಡಿಕೆ ಕೂಡ ಆಗಿತ್ತು. ಈ ವಯಸ್ಸಿನ ಲಿಮಿಟ್ಸು ಇರಲಿಲ್ಲ ಇಲ್ಲಿ. ಯಾರು ನೋಡಿದ್ರು online game, online game, online game, betting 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 ಅಂತ ಆಡ್ತಾ ಇದ್ರು. ಸೊ ಒಂದು ಖಡಕ್ಕಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆನ್ಲೈನ್ ಗೇಮಿಗೆ ಬ್ರೇಕ್ ಹಾಕಲಾಗಿದೆ. ಬೆಟ್ಟಿಂಗ್ ಆ್ಯಪನ್ನು ಕಂಪ್ಲೀಟಾಗಿ ನಿಷೇಧ ಮಾಡಲಾಗ್ತಾ ಇರೋದು. ಆನ್ಲೈನ್ gaming ಆ್ಯಪ್ಗಳ ಮೇಲೆ ಮತ್ತಷ್ಟು ಕಠಿಣ ನಿರ್ಬಂಧ ಹೇರುವ ಆನ್ಲೈನ್ ಬೆಟ್ಟಿಂಗ್ ಮತ್ತು ರಿಯಲ್ ಮನಿ ಗೇಮ್ ನಿಷೇಧಿಸಿ ಅದನ್ನು ಶಿಕ್ಷಾರ್ಹ ಅಪರಾಧ ಅಂತ ಘೋಷಿಸುವ ಮಹತ್ವದ ಕಾಯ್ದೆ ಜಾರಿಗೆ ಕೇಂದ್ರ ಸರ್ಕಾರ ಇದೀಗ ಮುಂದಾಗಿದೆ. ಈ ಕುರಿತ ಕರಡು ಮಸೂದೆಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸಚಿವ ಸಂಪುಟ ಮಂಗಳವಾರ ಅನುಮೋದನೆಯನ್ನ ನೀಡಿದ್ದು, ಅನಧಿಕೃತ ಬೆಟ್ಟಿಂಗಿಗೆ 7 ವರ್ಷ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಇದನ್ನ ಬುಧವಾರವೇ ಸಂಸತ್ನಲ್ಲಿ ಮಂಡಿಸುವ ಸಾಧ್ಯತೆ ಇದೆ. ಇದೇ ವೇಳೆ ಇಂಥ ಬೆಟ್ಟಿಂಗ್ ಆ್ಯಪ್ಗಳ ಪರ ಪ್ರಚಾರವನ್ನು ನಿರ್ಬಂಧಿಸಲಾಗಿದ್ದು, ಅದನ್ನು ಶಿಕ್ಷಾರ್ಹ ಅಪರಾಧ ಅಂತ ಪರಿಗಣಿಸಲಾಗಿದೆ. ನಮ್ಮ ಈ ಸೆಲೆಬ್ರಿಟಿಗಳು, ಸ್ಟಾರ್ಗಳು ಏನಿರ್ತಾರೆ ಅವ್ರುಗಳು, ಮತ್ತು ಇವಾಗೆಲ್ಲ ಇನ್ಸ್ಟಾಗ್ರಾಮ್ನಲ್ಲಿ ಹೆಚ್ಚಿನ ಫಾಲೋವರ್ಸ್ ಇದ್ದಾರೆ ಅಂತಂದರೆ ಅವ್ರುಗಳು ಆನ್ಲೈನಲ್ಲಿ ಗೇಮ್ ಆಡಿ, ಆನ್ಲೈನಲ್ಲಿ ಗೇಮ್ ಆಡಿ ಅವರಿಗೊಂದಷ್ಟು ದುಡ್ಡು ಅಂತ ಕೊಟ್ಟಿರ್ತಾರೆ. ಹಾಗಾಗಿ ಜನರ ಹಾದಿ ತಪ್ಪಿಸೋ ಕೆಲಸವನ್ನು ಮಾಡ್ತಾಯಿದ್ರು. ಅವ್ರು ಹೆಂಗೆ ಹೇಳ್ತಿದ್ರು ಅಂತಂದರೆ, ಆನ್ಲೈನಲ್ಲಿ ಗೇಮ್ ಆಡೇ ನಾನು ಉದ್ಧಾರ ಆಗಿದ್ದೀನಿ ಅನ್ನುವಂಥ ಅರ್ಥದಲ್ಲಿ ಅದೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ಥರದ ಜಾಹೀರಾತುಗಳಲ್ಲಿ ಭಾಗಿಯಾದರೂ ಅವ್ರ ವಿರುದ್ಧವೂ ಶಿಕ್ಷೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲ್ಯಾನ್ ಮಾಡ್ಕೊಂಡಿರೋದು ತುಂಬ ಒಳ್ಳೆಯ ಮಸೂದೆ ಇದು. ಇವತ್ತು ಇಲ್ಲಿ ಮಂಡನೆಯನ್ನು ಮಾಡಲಾಗತ್ತೆ. ಈ ಮಸೂದೆ ಯಾಕೆ ಅನ್ನೋದು ತುಂಬ ಜನರ ಪ್ರಶ್ನೆ ಇರಬಹುದು. ಬೆಟ್ಟಿಂಗ್ ಆ್ಯಪ್ ಜನರಿಗೆ ಮಾರಕ, ಯುವಕರ ಬಾಳು ಹಾಳು ಎಂಬ ಬಗ್ಗೆ ಸತತ ದೂರುಗಳು ಬರ್ತಾ ಇತ್ತು. ಜೀವ ಕಳ್ಕೊಂಡ್ರು, ಜೀವನನೇ ಹೋಯ್ತು, ಹಾಗೆ ಹೀಗೆ ಅಂತ ಒಂದಷ್ಟು ದೂರುಗಳು ಬರ್ತಾನೆ ಇತ್ತು. ಇದರ ವಿರುದ್ಧ ನಾಗರಿಕರಿಂದ ನಿರಂತರ ಅಭಿಯಾನದ ಕಾರಣ ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಂಡಿರುವಂಥದ್ದು. ಬೆಟ್ಟಿಂಗ್ ಆ್ಯಪ್ ಪರ ಖ್ಯಾತನಾಮರ ಪ್ರಚಾರಕ್ಕೆ ನಿಷೇಧ ಹೇರೋದಕ್ಕೂ ಕೂಡ ನಿರ್ಧರಿಸಲಾಗಿದೆ. ಕೆಲವೊಂದಷ್ಟು ಸೂಪರ್ ಸ್ಟಾರ್ಸ್ಗಳೇ ಈ ಒಂದು ಪ್ರಚಾರ ಕಾರ್ಯದಲ್ಲಿ ಭಾಗಿಯಾಗಿದ್ದು, ಕೆಲವರು ತಪ್ಪೊಪ್ಪಿಗೆ ಮಾಡಿಕೊಂಡು ಗೊತ್ತಿರಲಿಲ್ಲ, ಯಾವುದೋ ಇದರಲ್ಲಿ ಒಪ್ಕೊಂಡ್ವಿ ಅಂತ ಹೇಳಿ ಹಿಂದೆ ಸರಿದಿದ್ದು ಇದೆ. ಇನ್ನು ಕೆಲವರಿಗೆ ಫೈನ್ ಹಾಕಿದ ಮೇಲೆ, ನೋಟಿಸ್ ಕಳಿಸಿದ ಮೇಲೆ ಅದರಿಂದ ಹಿಂದೆ ಸರಿದಿದ್ದು ಇದೆ. ಆನ್ಲೈನ್ ರಿಯಲ್ ಮನಿ ಗೇಮ್ಗಳ ಮೇಲೂ ಕೂಡ ನಿರ್ಬಂಧ ವಿಧಿಸೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಮಕ್ಕಳಿಂದ ಇಂಥ ಅನಧಿಕೃತ ಆ್ಯಪ್ಗಳ ಬಳಕೆಗೂ ಕೂಡ ಕಡಿವಾಣಕ್ಕೆ ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಸೊ ಎಲ್ಲವೂ ಅಂದುಕೊಂಡಂತೆ ಆದರೆ ಇವತ್ತು ಮಸೂದೆ ಮಂಡನೆ ಆಗತ್ತೆ. ಕೇಂದ್ರ ಸರ್ಕಾರ ಒಂದೊಳ್ಳೆ ನಿರ್ಧಾರವನ್ನು ಕೈಗೊಳ್ತಾ ಇದೆ ಅಂತ ಈ ಒಂದು ನಿರ್ಧಾರಕ್ಕೆ ಹಲವರು ಸ್ವಾಗತ ಕೋರಿದ್ದಾರೆ. ಮುಂದಿನ ಸುದ್ದಿ ನೋಡೋಣ. ಇನ್ನು ರೈಲುಗಳಲ್ಲೂ ಕೂಡ ವಿಮಾನದ ಮಾದರಿ ಲಗೇಜು ತೂಕಕ್ಕೆ ಮಿತಿ, ನಿಗದಿತ ಮಿತಿಗಿಂತ ತೂಕ ಹೆಚ್ಚಿದ್ರೆ ಅಧಿಕ ಶುಲ್ಕವನ್ನು ಕಟ್ಟಬೇಕಾಗತ್ತೆ. ಇದೊಂದು ಸ್ವಲ್ಪ ರೈಲಲ್ಲಿ ಓಡಾಡೋರಿಗೆ ಕಷ್ಟ ಆಗಬಹುದು. ಏರ್ಪೋರ್ಟ್ಗಳಲ್ಲಿ, ವಿಮಾನಗಳಲ್ಲಿ ಓಡಾಡುವಾಗ ಇಷ್ಟೇ ಲಿಮಿಟ್ಸ್ ಅಂತ ಇರುತ್ತೆ. ಒಬ್ಬರಿಗೆ ಇಷ್ಟೇ ಕೆಜಿ ಲಗೇಜನ್ನು ತೆಗೆದುಕೊಂಡು ಹೋಗಬೇಕು ಅನ್ನೋದು ಇರುತ್ತೆ. ಅದೇ ಥರ ಟ್ರೈನಲ್ಲೂ ಮಾಡಿಬಿಟ್ರೆ ನೀವು ಫ್ಲೈಟ್ಗೂ ಟ್ರೈನ್ಗೂ ವ್ಯತ್ಯಾಸ ಅಂತೂ ಖಂಡಿತ ಇದೆ. ಟ್ರೈನಲ್ಲಿ ಎಷ್ಟಕ್ಕೊಂದು ಜನ ಓಡಾಡ್ತಾರೆ, ಎಷ್ಟು ಸಾವಿರ ಎಷ್ಟು ಲಕ್ಷ ಜನ ಓಡಾಡ್ತಾರೆ ಒಂದು ದಿನಕ್ಕೆ. ಅದರಲ್ಲಿ ಯಾರು ಓಡಾಡೋದು? ಸಾಮಾನ್ಯ ವರ್ಗದವರು ಓಡಾಡ್ತಾರೆ. ಅವು ಲಗೇಜ್ ಇರುತ್ತೆ ಅಥವಾ ಸಾಮಾನ್ಯವಾಗಿ ಅದನ್ನು ಬಳಕೆ ಮಾಡೇ ಮಾಡ್ತಾರೆ. ಬಟ್ ಈಗ ನಿಗದಿತ ಮಿತಿಗಿಂತ ತೂಕ ಹೆಚ್ಚಿದ್ರೆ ಅಧಿಕ ಶುಲ್ಕವನ್ನು ಕಟ್ಟಬೇಕು ಅಂತ ಹೇಳ್ತಿದ್ದಾರೆ. ಪರ ವಿರೋಧ ಎರಡು ಥರದ ಚರ್ಚೆಗಳಾಗ್ತಾ ಇದೆ. ಆದಾಯ ಸಂಗ್ರಹಕ್ಕೆ ನಾನಾ ಹೊಸ ಮೂಲ ಹುಡುಕ್ತಿರುವ ಭಾರತೀಯ ರೈಲ್ವೆ ಇದೀಗ ಪ್ರಯಾಣಿಕರ ಲಗೇಜ್ ಮೇಲೂ ಶುಲ್ಕ ಹೇರೋಕೆ ಮುಂದಾಗಿದೆ. ವಿಮಾನಗಳ ರೀತಿಯಲ್ಲೇ ನಿಗದಿಗಿಂತ ಹೆಚ್ಚಿನ ಲಗೇಜ್ ಹೊಂದಿದ್ರೆ ಅದಕ್ಕೆ ಹೆಚ್ಚುವರಿ ಶುಲ್ಕ ವಿಧಿಸೋಕೆ ರೈಲ್ವೆ ನಿರ್ಧರಿಸಿದೆ. ಯಾವ ಮಾದರಿಯ ಟಿಕೆಟ್ ಪಡೆದವರು ಎಷ್ಟು ಲಗೇಜ್ ಕೊಂಡೊಯ್ಯಬಹುದು ಎಂಬ ಬಗ್ಗೆ ರೈಲ್ವೆ ಮಾಹಿತಿ ನೀಡಿದೆ. ಆದರೂ ಅದು ಮೀರಿದ್ರೆ ಶುಲ್ಕ ಕಟ್ಟಬೇಕು ಎಂಬ ಮಾಹಿತಿಯನ್ನು ಇನ್ನೂ ಬಹಿರಂಗಪಡಿಸಿಲ್ಲ. ಈ ನಡುವೆ ರೈಲ್ವೆ ಇಲಾಖೆಯ ನಿರ್ಧಾರವನ್ನು ಸಮಾಜವಾದಿ ಪಕ್ಷ ಸೇರಿದಂತೆ ಹಲವು ರಾಜಕೀಯ ಪಕ್ಷಗಳ ನಾಯಕರು ಕಟುವಾಗಿ ಟೀಕಿಸಿದ್ದಾರೆ. ಏನೇನು ನಿಯಮ ಇದೆ ಅಂತ ನೋಡೋದಾದ್ರೆ, ವಿವಿಧ ಕೋಚ್ಗಳ ಶ್ರೇಣಿಗಳ ಆಧಾರದ ಮೇಲೆ ಲಗೇಜ್ ತೂಕದ ಮಿತಿ ನಿಗದಿ. AC 1 ಟೈರ್ಗೆ 70 kg, tyre 2ಗೆ 50 kg, tyre 3ಗೆ ಸ್ಲೀಪರ್ 40 kg, general ಕೋಚ್ಗೆ 35 kg ತೂಕದ ಮಿತಿ. ಸದ್ಯ ಪ್ರಾಯೋಗಿಕವಾಗಿ ಇದರ ಅನುಷ್ಠಾನ ಮಾಡಲಾಗಿದೆ. ಎಲೆಕ್ಟ್ರಾನಿಕ್ ತಕ್ಕಡಿ ಇರಿಸಿ ಲಗೇಜ್ ತೂಕ ಹಾಕಿದ ಬಳಿಕವೇ ರೈಲಿಗೆ ಪ್ರವೇಶ ಅವಕಾಶವನ್ನು ಮಾಡಲಾಗತ್ತೆ. ಏರ್ಪೋರ್ಟು ಬೋರ್ಡಿಂಗ್ ಪಾಸ್ ರೀತಿ ನಿಲ್ದಾಣ ಪ್ರವೇಶಕ್ಕೆ ವಿಸಿಟರ್ ಪಾಸು ಕೂಡ ಕಡ್ಡಾಯ ಅಂತ. ಏರ್ಪೋರ್ಟ್ ರೀತಿಲೇ ಇದನ್ನು ಕೂಡ ಹೈಟೆಕ್ ಆಗಿ ಮಾಡಬೇಕು ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಬಟ್ ನೀವು ಏರ್ಪೋರ್ಟ್ ಥರನೇ ಇಲ್ಲೂ ಮಾಡ್ತೀರಾ ಅಂತ ಅಂದರೆ, ಅಥವಾ ವಿಮಾನ ಪ್ರಯಾಣದ ಥರನೇ ಇಲ್ಲೂ ಮಾಡ್ತೀರಾ ಅಂದರೆ ಕಷ್ಟ ಆಗುತ್ತೆ. ಏರ್ಪೋರ್ಟ್ ವಿಮಾನದಲ್ಲಿ ಓಡಾಡೋದು ಯಾರು, ಏರ್ಪೋರ್ಟಿಗೆ ಹೋಗೋದು ಯಾರು, ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆ ಎಲ್ಲರೂ ರೈಲ್ವೆನ ಮೆಚ್ಕೊಂಡಿದ್ದಾರೆ, ರೈಲ್ವೆ ಯಾಕೆ ನಮ್ಮ ಭಾರತೀಯ ಸಂಚಾರ ವ್ಯವಸ್ಥೆಯ ಜೀವನಾಡಿ ಅಂತ ಕರೀತಾರೆ, ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸಹಜವಾಗಿ ಕೆಲವರು ಟೀಕಿಸಿದ್ದಾರೆ. ಟೀಕೆ ಟಿಪ್ಪಣಿಗಳು ಎದುರಾಗ್ತಿರುವಂಥ ಹಿನ್ನೆಲೆಯಲ್ಲಿ ಬದಲಾವಣೆಗಳಾಗತ್ತಾ ಅಥವಾ ಇದನ್ನು ಫೈನಲ್ ಮಾಡಿಬಿಡ್ತಾರಾ, ಏನಾಗುತ್ತೆ ಅನ್ನೋದನ್ನು ನೋಡಬೇಕಾಗತ್ತೆ.